ಹಾಯ್ ಎಲ್ಲರಿಗೂ ನನ್ನ ಪ್ರೀತಿ ನಮಸ್ಕಾರಗಳು. ಐಲ್ ಸರಿ ಕುಕ್ ಆ್ಯಂಡ್ ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಇದು ನೋಡಿ, ಇದು ಈ ಮೀನಿನ ಹೆಸರು ಬೇಳೂರಿ ಮೀನು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ಚಿಕ್ಕ ಚಿಕ್ಕ ಮೀನು. ಇದು ಯಾವುದೇ ಕಾಯಿಲೆ ಇರುವವರು ತಿನ್ನಬಹುದಾದಂಥ ಮೀನು.
ಇದು ಕುಡಿಕಣೆ ಮಣ ಶುಗರ್ ಕರು.
ಇದನ್ನು ಇವತ್ತು ಸಾರು ಮಾಡೋದು, ಫ್ರೈ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು, ದೊಡ್ಡ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ತೆಂಗಿನ ತುರಿ, ಆಮೇಲೆ ಒಂದು ಎಂಟು ಗುಂಟೂರು ಮೆಣಸಿನಕಾಯಿ, ಒಂದು ಸಣ್ಣ ಸ್ಪೂನ್ ಧನಿಯಾ ಬೀಜ, ಆಮೇಲೆ ನಿಂಬೆಹಣ್ಣಿನ ಅರ್ಧದಷ್ಟು ಹುಣಸೆಹಣ್ಣು ಹಾಕಿ, ಅರಿಶಿನ ಹಾಕಿ, ಒಂದು ಮುಕ್ಕಾಲು ಸ್ಪೂನ್ ಅರಿಶಿನ ಹಾಕಿ, ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕು. ಇವಾಗ ಇದಕ್ಕೆ ಇನ್ನೇನು ಸ್ಪೆಷಲಾಗಿ ಏನು ಹಾಕುವಾಗಿಲ್ಲ, ಈಗ ರುಬ್ಬಿದ್ದೆಲ್ಲ ಆಯಿತು. ಆಮೇಲೆ ಮೀನು ಅಷ್ಟೇ, ಈ ಚಿಕ್ಕ ಚಿಕ್ಕ ಮೀನಾಗಿದ್ದರಿಂದ ಮಾರ್ಕೆಟಲ್ಲೆಲ್ಲ ಕ್ಲೀನ್ ಮಾಡಿ ಕೊಡೋದಿಲ್ಲ, ಇದಿಲ್ಲಿ ಕೂತ್ಕೊಂಡು ನಾವೇ ಕ್ಲೀನ್ ಮಾಡಬೇಕು. ನೋಡಿ, ಮೀನನ್ನ ಕೂಡ ಕ್ಲೀನ್ ಮಾಡಿದ್ದು ಆಯಿತು.
ಮಾರ ನಿಂಕ್ ഒരു ആയിരം രൂപ തരുന്ന ടെസ്റ്റ് ആക്ക. ഒരു അഞ്ചാറ് രൂപ തരുന്ന നിങ്ങക്ക് ടെസ്റ്റ് ആക്ക ಬಾಂದಡಿ ಮೊಬೈಲ್ ಅದು ಇಕ್ಕಟ್ಟಿ.
ಈ ಮೀನಿಗೆ ನಾವು ಮಸಾಲೆ ಕುದಿಯುವಾಗ ನಾವು ಶುಂಠಿ, ಹಸಿಮೆಣಸಿನಕಾಯಿ ಯಾವುದು ಕೂಡ ಹಾಕೋದಿಲ್ಲ, ಬರೇ ಈರುಳ್ಳಿ ಹಾಕಿ ನಾವು ಕುದಿಸೋದು ಈ ಮೀನನ್ನ. ಒಂದು ಸಣ್ಣ ಈರುಳ್ಳಿ ಹಾಕಿದರೆ ಸಾಕು. ಇದು ಚೆನ್ನಾಗಿ ನೀರು ಹಾಕಬೇಕು, ಇಷ್ಟು ಗಟ್ಟಿಯಾಗಿ ಮಾಡೋದಿಲ್ಲ ಈ ಸಾರನ್ನ ಯಾರು, ಸ್ವಲ್ಪ ತೆಳುವಲ್ಲ ಗಟ್ಟಿಯಲ್ಲ ಆ ರೀತಿಯಲ್ಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕೊನೆಯಲ್ಲಿ ಇದೊಂದು ಮೀನಿಗೆ ಮಾತ್ರ ನಾವು ಒಗ್ಗರಣೆ ಹಾಕೋದು. ಈಗ ನೋಡಿ, ಈರುಳ್ಳಿ ಉಪ್ಪು ಹಾಕ್ಬಿಟ್ಟು ಈ ಸಾರನ್ನ ಕುದಿಸಬೇಕು.
അതിനായിട്ട് മുന്നിൽ ഇട്ടിട്ടുള്ളൂ വീಡಿയോ ആക്കുന്നുണ്ട്. ഉണ്ടോ നീരുള്ളി?
ಕುದಿಯುವಾಗ ಮೀನು ಹಾಕಬೇಕು, ಒಂದರಿಂದ ಎರಡು ನಿಮಿಷ ಅಷ್ಟರಲ್ಲೇ ಆಫ್ ಮಾಡಿಬಿಡಬೇಕು. ಜಾಸ್ತಿ ಬೆಂದರೆ ಏನು ತಿನ್ನಲಿಕ್ಕೆ ಸಿಗೋದಿಲ್ಲ. ಒಂದು ನಿಮಿಷ ಒಂದೂವರೆ ನಿಮಿಷ ಬೆಂದರೆ ಸಾಕಾಗುತ್ತೆ.
ನಿಂಗೆ ಒಂಜಿ ವರ್ಷ ಅಧಿಕ ಹಾಕಿ.
ಕೊನೆಯಲ್ಲಿ ನಾವು ಇದಕ್ಕೆ ಒಂದು ಈರುಳ್ಳಿಯ ಚಿಕನ್ ಸಾರಿಗೆಲ್ಲ ಹಾಕ್ತೀವಲ್ಲ, ಹಾಗೆ ಒಂದು ಈರುಳ್ಳಿಯ ಒಗ್ಗರಣೆ ಹಾಕಬೇಕು. ಇದು ಸ್ವಲ್ಪ ಕಿಚನ್ ಕತ್ತಲೆ ಆಗಿರೋದ್ರಿಂದ ಸರಿಯಾಗಿ ಬ್ರೈಟಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ಈರುಳ್ಳಿನ ಫ್ರೈ ಮಾಡಿ ಸಾರೆಲ್ಲ ಆದಮೇಲೆ ಕೊನೆಯಲ್ಲಿ ಹಾಕಬೇಕು.
ಅಂಚ
ಪಟ್ಟಂತ ಆಗುವಂಥ ಒಂದು ಒಳ್ಳೆಯ ಸಾರು. ಬೇರೆ ಸಾರಿಗೆಲ್ಲ ನಾವು ಎಣ್ಣೆ ಒಗ್ಗರಣೆ ಹಾಕೋದಿಲ್ಲ.
ನಿಂಗೆ ಒಂಜಿ ವರ್ಷ ಅಧಿಕ ಹಾಕಿ. ಹ್ಞೂ.
ಬೇಳೂರಿ ಮೀನು ಅಥವಾ ವೇಳೂರಿ ಮೀನು ಅಂತ ಹೇಳ್ತೀವಿ. ಟಾಟಾ ಬಾಬಾ, ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. See you.